Hi hello ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಿನ್ನೆ ಮುತ್ಗಿ ಕಣ ಇತ್ತು ಫ್ರೆಂಡ್ಸ್, ಅದು ಇವತ್ತು ಸ್ಟಾರ್ಟ್ ಆಗಿತ್ತು. ನಿನ್ನೆ ಕಾಟ ಮಾಡಿದ್ರು ನೈಟ, ಇವತ್ತು ಬೆಳಗ್ಗೆಯಿಂದ ರೇಸ್ ಆಡಿಸ್ತಾಯಿದ್ರು. ಅಲ್ಲಿ ಯಾವ್ಯಾವ ಗಾಡಿಗಳು ಬಂದಿದ್ದು ಅಂತ ಹೇಳ್ತಾನೆ ನೋಡ್ರಿ. ಎಲ್ಲ ಉತ್ತರ ಕರ್ನಾಟಕ ತಿಂಡಿ ಕಾಂಪಿಟೇಷನ್ ಗಾಡಿಗಳು ಎಲ್ಲ ಎಂಟ್ರಿ ಕೊಟ್ಟಿದ್ದು ರೀ. ಇಂಡಿ ಹುಲಿ ಮತ್ತು ಮರಿ ಇಂಡಿ ಹುಲಿ, ಗೌಡ್ರ ಗುಮ್ಮಗೋಳಿ, ಶೇಗುಣಸಿ ಕುಬೋಟ, ಕುಡ್ದಿನಿ ಕುಬೋಟ ಮತ್ತು ಐಸರ ನಾಲ್ಕುನೂರು ದಾದಾ ಐಸರ್ ರೀ. ಅಂದ್ರೆ ಚಿಕ್ಕಲ್ಗು ಚಿಕ್ಕ ಕಿಲ್ಕಿ ದಾದಾ ತೊಗೊಂಡಿರಲ್ಲ ಆ ಗಾಡಿನೂ ಎಲ್ಲ ಗಾಡಿಗಳು ಎಂಟ್ರಿ ಕೊಟ್ಟಿದ್ದು ರೀ. ಅಲ್ಲಿ ಯಾವ ಗಾಡಿ ಫಸ್ಟ್ ಆಗೈತಿ, ಸೆಕೆಂಡ್ ಆಗೈತಿ, ಫೋರ್ತ್ ಆಗೈತಿ ಅಂತೆಲ್ಲ ಸಂಪೂರ್ಣ ವಿಡಿಯೋನ ಹೇಳ್ತೀನಿ ಬರ್ರಿ. ಅಲ್ಲಿ ಬಂದ್ಬಿಟ್ಟು ಪ್ರಥಮ ಸ್ಥಾನ ಸೇಗುನ್ಸಿ ಕುಬೋಟ ಆಗೈತಿ ರೀ. ಪ್ರಥಮ ಸ್ಥಾನ ಸೇಗುನ್ಸಿ ಕುಬೋಟ ಆಗೈತಿ. ಎರಡನೇ ಸ್ಥಾನ ಬಂದ್ಬಿಟ್ಟು ಗೌಡ್ರು ಗುಮ್ಮಗುಳಿ ಆಗೈತಿ ರೀ. ಎರಡನೇ ಸ್ಥಾನ ಯಾವ್ದಂದ್ರೆ ಗೌಡ್ರು ಗುಮ್ಮಗುಳಿ ಆಗೈತಿ ರೀ. ಮೂರನೇ ಸ್ಥಾನ ಮರಿ ಇಂಡಿವಿಲಿ ಆಗೈತಿ ಫ್ರೆಂಡ್ಸ್. ಮರಿ ಇಂಡಿವಿಲಿ ಮೂರನೇ ಸ್ಥಾನ ಆಗೈತಿ ರೀ. ನಾಲ್ಕನೇ ಸ್ಥಾನ ಬಂದ್ಬಿಟ್ಟು ಗುಡ್ದಿನಿ ಕುಬೋಟ ಆಗೈತಿ ಫ್ರೆಂಡ್ಸ್. ಇವು ನಾಲ್ಕು ಗಾಡಿ friends first, second, third, fourth ಗಾಡಿ ನಂಬರ್ ಆಗ್ಯಾವ ರೀ. ಇನ್ನೊಂದು ಸಲ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಮೊದಲನೇದು ಸೇಗುನ್ಸಿ ಕುಬೋಟ, ಎರಡನೇದು ಗೌಡ್ರು ಗುಮ್ಮಗುಳಿ, ಮೂರನೇದು ಮರಿ ಇಂಡಿ ಹುಲಿ, ನಾಲ್ಕನೇ ಪ್ರೈಸ್ ಬಂದ್ಬಿಟ್ಟು ಗುಡ್ದಿನಿ ಕುಬೋಟ ಫ್ರೆಂಡ್ಸ್. ಇವು ಮುತ್ತಿಗೆ ಕಣದಾಗ ಇವು ನಾಲ್ಕು ಗಾಡಿ ಪ್ರೈಸ್ ಆಗ್ಯಾವ ರೀ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಬಿಡ್ತಿರ್ತೀವಿ. ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂಗೆ ವಿಡಿಯೋ ರೀ, ಟೋಚನ್ ವಿಡಿಯೋ ಆಗಲಿ ಮತ್ತು ರೇಷನ್ ವಿಡಿಯೋ ಎಲ್ಲವನ್ನು ಬಿಟ್ಟಿರ್ತೀವಿ ರೀ. ನಮ್ಮ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿರಿ ಫ್ರೆಂಡ್ಸ್. Thank you.